ಫ್ಯಾಕ್ಟ್ರಿ ಇದೆ ಅಂತೆ, ತುಂಬಾ ಲಾಸ್ ಅಲ್ಲಿ ನಡೀತಿದೆ ಅಂತೆ. ಚೆನ್ನಾಗಿ ಅನುಕೂಲವಾಗಿ ಬಿಸ್ನೆಸ್ ನಡಿಬೇಕು. ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ ಎಡಕ್ಕ. ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ. ಯಾವ ಕಡೆಗೆ ಐತಕ್ಕ? ಹೋಗಿ. 11 ಬರ್ಕೆ ಕಸ್ಕಟ್ಟಿ ಸಂಕಲ್ಪ ಮಾಡಿ ಆಗತ್ತೆ. ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಇದೆ ಅಂತ, ಅನುಕೂಲ ಆಗತ್ತಾ ಅಂತ ಕೇಳ್ತಾರಮ್ಮ. ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ ಹೋಗ್ಬೇಕು, ಎಡಕ್ ಹೋಗ್ಬೇಕಕ್ಕ? ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಯಾವ ಕಡೆಗೆ ಐತಕ್ಕ? ಹೋಗಕ್ಕ, ಹೋಗಿ ಒಳಗಡೆ ಹೋಗೋಣ ಬೇಗ. ಏನ್ ಪ್ರಶ್ನೆ ಇದೆ? ಜಮೀನು ಕೋರ್ಟ್ ಕೇಸ್ ಇದೆ ಅಂತ, ಇವ್ರಂತ ಹಾಕ್ಬೇಕು, ಆಗತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ. ಎಡಕ್ಕಾಯ್ತು, ಹೋಗಿ. ಜಮೀನು ರಿಜಿಸ್ಟರ್ ಮಾಡ್ಕೊಡ್ಬೇಕು, ದುಡ್ಡು ಇಸ್ಕೊಂಡು ಮಾಡ್ಕೊಡ್ತಿಲ್ಲ. ಅನುಕೂಲ ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕಣ. ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆದ್ರೆ ಎಡಕ್ಕೆ ಅಮ್ಮ. ಅದನ್ನ ಮನೇಲಿ.